ಮುಂಚಿತವಾಗಿ ಅಚ್ಚಿ ಕಡೆ ಸರ್ ಕಡೆ ಹೋಗೋಣ ಸ್ವಲ್ಪ.
ಹಾ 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 ಮಾಸ್ತರ್ ಕಡೆ ಕಂಡಾಪಟ್ಟಿ ಕಳ್ಳಾಕ್ಲ ವಜ್ರ ಮುನಿಗತ್ಲೆ ಗರ್ಜನೆ ಮಾಡಿ ಹೋಗ್ಯಾರ ಅವರು.
ಗರ್ಜನೆ ಮಾಡಿ ಹೋಗ್ಯಾರ ಸರ್ಗಳು ಬಂದ.
ಹೌದು.
ಬೀರೋನ ಸುರ್ವಿನ ಸಂದಿಗೆ ಸರ್ಗಳು ಒಂದು ಮಾತು ಹೇಳಿದ್ರ ಬಂದ, ಏ ಇವತ್ತಿನ ದಿವಸ ಇಂಡಿ ತಾಲೂಕದಿಂತ್ರ ತಿಂಡಿ ಮ್ಯಾಳ ಬಂದೈತಿ, ಸುಚಿತ್ರಾ ಬಾಯಿ ಬಂದಾಳ, ಇವತ್ತು ವಿಚಿತ್ರ ಮಾಡಿ ಕಳಿಸ್ತೀನಿ ಅಂತಾರ ಅವ್ರ ಗುರುಗಳು.
ಏನ್ ಹೇಳಿದ್ರಿ ಇವ ಸರ್? ಹಾ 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 ಹೌದು, ಏನ್ ಅಡ್ಡಿಲ್ಲ ಮಾಸ್ತರ, ವಿಚಿತ್ರ ಮಾಡೋರು ಬಹಳ ಮಂದಿ ಹೋಗ್ಯಾರ.
ಸರ ನಿಮ್ಮಂತವ್ರ ದಿನ ಭೇಟಕ್ಕಾರ್ರಿ ನಮಗ.
ಹಾ.
ಹಾಡೋ ಸತ್ಯ ಸಿದ್ಧರ್ ಹಾಡಿಕೆ ಸುದ್ದ ಭಾವಾದಿ ಸಿದ್ಧರನ ಜಪಿಸೋ ಭಾರತರ ಹುಡ
ಹುಡುಕೆ
ಸುದ್ದ ಭಾವಾದಿ ಸಿದ್ಧರನ ಜಪಿಸೋ ಭಾರತರ ಹುಡುಕಿ.
ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಶುದ್ಧ ಭಾವದ ಸಿದ್ಧರನ ಜಪಿಸ ಬರುತ್ತರ ಹುಡುಕಿ, ಶುದ್ಧ ಭಾವದ ಸಿದ್ಧರನ ಜಪಿಸ ಬರುತ್ತರ ಹುಡುಕಿ.
ಏ ನೋಡುತ್ತಾ ನೋಡುತ್ತಾ
ಆ
ನೋಡುತ್ತಾ ನೋಡುತ್ತಾ ಆಗ ಹೊಯ್ಯುತ್ತ ಶಾನೆ ಪಿರು
ಶಾನ ಪಿರುತಿ
ನೋಡುತ್ತ ನಿಮ್ಮ ಆಗ ಹೊಯ್ಯುತ್ತ ಶಾನೆ
ಶಾನ ಪಿರುತಿ
ಏ ಪಕ್ಕಲ್ ನಿಂತ್ರೆ ಶಿವ ನಾನೇ ನೀನೆ ಪಾರ್ವತಿ, ಪಕ್ಕಲ್ ನಿಂತ್ರೆ ಶಿವನ ನೀನೆ ಪಾರ್ವತಿ.
ಶಿವನ ನೆನೆ ನೋಡಿ ನೋಡಿ ಹಾ ನೋಡಿ ನೋಡಿ ನೋಡ್ದಿದಂಗ ಯಾಕ ಹೋಗುತ್ತೆ? ನೋಡಿ ನೋಡಿ ನೋಡ್ದಿದಂಗ ಯಾಕ ಹೋಗುತ್ತೆ?
ಆ
ನನ್ನ ನೋಡಿ ನಾಚತೈತ ನಿನ್ನ ಹೋಗುತ್ತೆ. ನನ್ನ ನೋಡಿ ನಾಚುತ್ತೈತ ನಿನ್ನ ಹೋಗುತ್ತೆ.
ಏ ಯುಗದಾಗ ಅಂಶದ ಮಾಡ ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹುಡುಕಿ. ಏ ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹುಡುಕಿ.
ಹಲೋ ಹಲೋ ಹಲೋ
ಏ ಸರ್ವ ಸಾಹಿತ್ಯ
ಆ
ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕೆ.
ಸರ್ವ ಸಾಹಿತ್ಯ ಕೊಟ್ಟು ಎಳೆದ ಮಾಡಂದ ಬಳಕೆ.
ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕೆ.
ಬಳಕೆ
ಶೀತರೊಳಗ ಮೆರಿಲಿ ಅಂದ ಹೆಚ್ಚಿನ
ಹೆಚ್ಚಿನ ಸಿದ್ಧಟಿಕೆ ಸಿದ್ಧರೊಳಗ ಮೆರಲಿ ಅಂದ.
ಆ ಶೀತರೊಳಗ ಮೆರಿಲಿ ಅಂದ ಹೆಚ್ಚಿನ ಸಿದ್ಧಟಿಕೆ.
ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ. ಸುತ್ತ ಭಾವದ ಸಿದ್ಧರ ಜಪಿಸು ಭರತನ ಹುಡುಕೆ. ಸುತ್ತ ಭಾವದ ಸಿದ್ಧರನ ಜಪಿಸು ಭರತನ ಹುಡುಕೆ.
ಏ ನಾಡ ಹಟ್ಟ ನಾಗರಾಯ ಗೌಡ ನೇತದ
ಎಂತದ ಬೆಕ್ಕೆ
ಗುರುತ ಹಿಡಿಯದಕ್ಕಾಗಿ ಅವಾಗ ಕೊಟ್ಟರು ಧಕ್ಕಿ. ಆ ಗುರುತ ಹಿಡಿಯೋದಕ್ಕಾಗಿ ಅವಾಗ ಕೊಟ್ಟರು ಧಕ್ಕಿ. ಆ ತಪ್ಪಾಯಿತೋ ಯಪ್ಪ ಅಂತ ಅಳ್ತನೋ ಬಿಕ್ಕಿ.
ತಪ್ಪಾಯಿತೋ ಯಪ್ಪ ಅಂತ ಅಳ್ತನ ಬೆಕ್ಕೆ.
ತಪ್ಪ ಇತ್ತು ಯಪ್ಪ ಅಂತ ಅಳ್ತನ ಬಿಕ್ಕಿ. ನೋದಾಡಿ ನಾಗರಾಯ ಗೌಡ ಹೋದ ಮನ ಮೊಕ್ಕಿ.
ಪದಮನ ಮುಖ್ಯ
ನೋದಾಡಿ ನಾಗರಾಯ ಗೌಡ ಹೋದ ಮನ ಮೊಕ್ಕಿ.
ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಸುತ್ತ ಭಾವದ ಸಿದ್ಧರನ ಜಪಿಸು ಭರತನ ಹುಡುಕೆ, ಸುತ್ತ ಭಾವದ ಸಿದ್ಧರನ ಜಪಿಸು ಭರತನ ಹುಡುಕೆ.
ನೋಡಿ ನೋಡಿ
ರಾಮತೀರ್ಥ ನೋಡಿ ನೋಡಿ ಐತಿ ಶಾನೆ ಪಿರುತಿ ಹೇಳವ.
ಮುಂದೆ ಕೇಳು, ಮುಂದೆ ಕೇಳು. ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ?
ಗೊತ್ತೇ
ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ.
ನಿನ್ನ ಮೋಗುತ್ತೀಯ ನನ್ನ ನೋಡಿ ನಾಚತತಿ,
ಆ ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ.
ನೋಡ್ತಾ ನೋಡ್ತಾಗಿ ಹೋಯ್ತು ಶಾಣ ಪೇರುತ್ತೆ, ನೋಡ್ತಾ ನೋಡ್ತಾಗಿ ಹೋಯ್ತು ಶಾಣ ಪೇರುತ್ತೆ. ಪಕ್ಕದಲ್ಲಿದ್ರೆ ಶಿವ ನಾನೇ ಪಾರ್ವತಿ, ಪಕ್ಕದಲ್ಲಿದ್ರೆ ಶಿವ ನಾನೇ ಪಾರ್ವತಿ.
ಏ ಧರ್ಮವಂತರ ನೋಡಿ ಹಾಡು ಹೊಡೆದ
ಹೊಡೆದಕ್ಕೆ
ಮರ್ಮ ತಿಳಿದು ಕುಡಿದ ಜನ ಹೊಡಿತಾರು ಕ್ಯಾಕಿ.
Hello hello hello
Poojary ಕುಂದ್ರಪ್ಪ.
hello.
ಏ ಪೂಜಾರಿ ಕುಂದ್ರು ಮರ.
ಹಲೋ ಹಲೋ.
ಪೂಜಾರಿ.
ಮರ್ಮ ತಿಳಿದು ಕುಡಿದ ಜನ ಹೊಡಿತಾರು ಕ್ಯಾಕಿ. ಏ ಅನಕಲಾಡಿದ್ರ ತಮ್ಮ ನಿಮ್ಮ ತೋರ್ತಾರೋ ಕಂಕಿ.
ಅಣ್ಣ ಕಲ್ಲಾಡಿದ್ರೆ ತಮ್ಮ ನಿನ್ನ ತೋರುತ್ತಾರ ಕಂಕೆ,
ಅನಕಲಾಡಿದ್ರ ತಮ್ಮ ನಿಮ್ಮ ತೋರ್ತಾರೋ ಕಂಕಿ.
ತೋರುತ್ತಾರ ಕಂಕೆ.
ಆ ಕಾಡು ಕಾಲಕ ಹತ್ತಿದಂಗ ಲಂಕಕ್ಕ ಬೆಂಕಿ. ಕಾಡು ಕಾಲಕ ಹತ್ತಿದಂಗ ಲಂಕಕ್ಕ ಬೆಂಕಿ.
ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಸುತ್ತ ಭಾವದ ಸಿದ್ಧರ ಜಪಿಸೋ ಭರತನ ಹುಡುಕಿ, ಸುತ್ತ ಭಾವದ ಸಿದ್ಧರ ಜಪಿಸೋ ಭರತನ ಹುಡುಕಿ.
ಏ ಆತ್ಮ ಮರೆತ ತಮ್ಮ ಪರಮಾತ್ಮನ
ಮಳವಳಿಕೆ
ಮಣ್ಣ ಬಿಟ್ಟು ಬ್ಯಾರೆ ಎಲ್ಲ ತಿಳ್ಕೊ ಮಡಿಕೆ. ಏ ಮಣ್ಣ ಬಿಟ್ಟು ಬ್ಯಾರೆ ಎಲ್ಲ ತಿಳ್ಕೊ ಮಡಿಕೆ. ಏ ನಾನೇ ಅಂದವರು ಯಾರು ಉಳಿದಿಲ್ಲ ತಿಂದರೋ ದಕ್ಕಿ.
ನಾನೇ ಅಂದರು ಯಾರು ಉಳಿದಿಲ್ಲ ತಿಂದರ ದಕ್ಕೆ.
ಆ ನಾನೇ ಅಂದವರು ಯಾರು ಉಳಿದಿಲ್ಲ ತಿಂದರೋ ದಕ್ಕಿ. ಸೀತನ ಕಳ್ಕೊಂಡು ಶ್ರೀರಾಮಚಂದ್ರ ಅಳತನೋ ಬೆಕ್ಕಿ. ಸೀತನ ಕಳ್ಕೊಂಡು ಶ್ರೀರಾಮಚಂದ್ರ ಅಳತನೋ ಬೆಕ್ಕಿ.
ಆ ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಸುತ್ತ ಭಾವದ ಸಿದ್ಧರ ಜಪಿಸು ಭರತನ ಹುಡುಕಿ, ಸುತ್ತ ಭಾವದ ಸಿದ್ಧರ ಜಪಿಸು ಭರತನ ಹುಡುಕಿ,
ಏ ಆತ್ಮ ಮರೆತ ತಮ್ಮ ಪರಮಾತ್ಮನ
ಮಕ್ಕಳ ಹುಡುಕಿ.
ಮಣ್ಣ ಬಿಟ್ಟು ಬ್ಯಾರೆ ಎಲ್ಲ ತಿಳ್ಕೊ ಮಡಿಕೆ. ಏ ಮಣ್ಣ ಬಿಟ್ಟು ಬ್ಯಾರೆ ಎಲ್ಲ ತಿಳ್ಕೊ.
ತಿಳ್ಕೊ ಮಡಕೆ.
ಏ ತಿಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೊ ಹೊಳಕಿ.
ತಿಡ್ಡ ಹಚ್ಚ ಬ್ಯಾಡು ಸ್ವಲ್ಪ ತಿಳ್ಕೊ ಹೊಳಕೆ,
ಆ ತಿಡ್ಡ ಹಚ್ಚ ಬ್ಯಾಡ ಸ್ವಲ್ಪ ತಿಳ್ಕೊ ಹೊಳಕಿ. ಜ್ಞಾನ ಎಂಬುದು ಬರ್ತ ಆಮೇಲೆ ಹುಡುಕಿ.
ಭರ್ತಾದ ಮೇಲೆ ಹುಡುಕಿ, ಜ್ಞಾನ ಎಂಬುದು ಬರ್ತಾದ.
ಜ್ಞಾನ ಎಂಬುದು ಬರ್ತ ಆಮೇಲೆ ಹುಡುಕಿ.
ಆ ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಸುತ್ತ ಭಾವದ ಸಿದ್ಧರ ಜಪಿಸು ಭರತನ ಹುಡುಕಿ, ಸುತ್ತ ಭಾವದ ಸಿದ್ಧರ ಜಪಿಸು ಭರತನ ಹುಡುಕಿ,
ಏ ತಿಳಿಸಿ ಹೇಳುತ್ತೇನೆ ನಿನಗ ನಾತ,
ಹುಡುಕಿ.
ಕುಂತಲ್ಲೇ ಹಾಕಬ್ಯಾಡ್ರ ಸುಳ್ಳೆ ಗೆನಕಿ. ಏ ಕುಂತಲ್ಲೇ ಹಾಕಬ್ಯಾಡ್ರ ಸುಳ್ಳೆ ಗೆನಕಿ. ಏ ಶನರ ಜೋಡಿ ಸೈ ಬ್ಯಾಡೋ ನೀ ಶರತ್ತಾಕಿ.
ಶರಣರ ಜೋಡಿ ಸೈಬ್ಯಾಡು ನೀ ಶರತಾಕಿ,
ಏ ಶನರ ಜೋಡಿ ಸಾಯಿ ಬ್ಯಾಡೋ ನೀ ಶರತ್ತಾಕಿ.
ನೀ ಶರತಾಕಿ,
ಆ ಹಂತಿ ಅತ್ತಿ ನಂಗ ಹೊಡಿತಾರ ನಿನ್ನ ತಳಕಾಕಿ.
ನಿನ್ನ ತಳಕಾಕಿ.
ಹಂತಿ ಅತ್ತಿ ನಂಗ ಹೊಡಿತಾರ ನಿನ್ನ ತಳಕಾಕಿ.
ಆ ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಭಕ್ತಿದಿಂದ ಹಾಡು ಸತ್ಯ ಸಿದ್ಧರಾಡಿಕೆ, ಸುತ್ತ ಭಾವದ ಸಿದ್ಧರ ಜಪಿಸು ಬರ್ತನ ಹುಡುಕಿ, ಸುತ್ತ ಭಾವದ ಸಿದ್ಧರ ಜಪಿಸು ಬರ್ತನ ಹುಡುಕಿ.
ಏ ದಕ್ಷ ಬ್ರಹ್ಮಗ ಒಮ್ಮೆ ಬಂದ
ಬಂದಾರಕ್ಕೆ
ವೀರಭದ್ರನ ಕೈಯಾಗ ಸಿಕ್ಕು ಹಾಕ್ಯಾನೋ ಹಿಕ್ಕಿ.
ಹಿಕ್ಕಿ
ಏ ವೀರಭದ್ರನ ಕೈಯಾಗ ಸಿಕ್ಕು ಹಾಕ್ಯಾನೋ ಹಿಕ್ಕಿ. ಏ ನಾನೇ ಅಂದವ್ರು ಯಾರು ಉಳ್ದಿಲ್ಲ ತಿಂದರೋ ದಕ್ಕಿ.
ನಾನೇ ಅಂದವರು ಯಾರು ಉಳಿದಿಲ್ಲ ತಿಂದರು ದಕ್ಕೆ,
ಆ ನಾನೇ ಅಂದವ್ರು ಯಾರು ಉಳಿದಿಲ್ಲ ತಿಂದರೋ ದಕ್ಕಿ.
ತಿಂದರ ದಕ್ಕೆ,
ಸೀತನ ಕಳ್ಕೊಂಡು ಶ್ರೀರಾಮಚಂದ್ರ ಅಳ್ತನೋ ಬೆಕ್ಕಿ.
ಚಂದ್ರ ಆಳ್ತನ ಬೆಕ್ಕಿ.
ಸೀತನ ಕಳ್ಕೊಂಡು ಶ್ರೀರಾಮಚಂದ್ರ ಅಳ್ತನೋ ಬೆಕ್ಕಿ.
ಆ ನೋಡಿ ನೋಡಿ ನೋಡ್ದಿದಂಗ ಯಾಕೆ ಹೋಗುತ್ತೆ, ನೋಡಿ ನೋಡಿ ನೋಡ್ದಿದಂಗ ಯಾಕೆ ಹೋಗುತ್ತೆ, ನನ್ನ ನೋಡಿ ನಾಚತೈತ್ಯ ನಿನ್ನ ಮೂಗುತಿ, ನನ್ನ ನೋಡಿ ನಾಚತೈತ್ಯ ನಿನ್ನ ಮೂಗುತಿ.
ಮೈಕಿನವ್ರದ್ದು ದೊಡ್ಡದಿಲ್ಲನ ದೊಡ್ಡದಿಲ್ಲನ. Hello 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 ಬೀರಣ್ಣ ಪ್ರಥಮದೊಳಗ ಬಂದು
hello, ಏನಾತ್ರಿ ಬಯಾರ? ಪ್ರಥಮದೊಳಗ ಬಂದು ಬಡ್ಡ್ಯಾಗ ಕೆಸರೈತ್ರಿ.
ಪಂಚಮುಖದ ಪರಮೇಶ್ವರನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತ
ಹೌದೇವ ಹೌದು, ಜ್ಞಾನಿ ಸುತ್ತ.
ಅದಕ್ಕೆ ತಮ್ಮ
ಏನಾತ್ರಿ ಬಯಾರ? ಗಪ್ರಿಯಪ್ಪ ಗಪ್ರಿ, ದಯಮಾಡಿ.
ಮಹಾತ್ಮರಾಗಿರ್ತಕ್ಕಂಥವ್ರು ಸತ್ಪುರುಷರಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ ಬೀರಣ್ಣ,
ಹಾ, ಏನ್ ಹೇಳಿದ್ರಿ ಇವ ಮಹಾತ್ಮರಾಗಿರ್ತಕ್ಕಂಥವ್ರು, ಸಪ್ತರಾಗಿರ್ತಕ್ಕಂಥವ್ರು
ಘರ್ ತೋಡೋ ಮಸೀದಿ ತೋಡೋ ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ ಕುದಾಕೆ ಮಂದಿರ್ ಹೈ ಅಂದಾರ.
ಬಯಾರ?
ಏನೋ
ಇದು ಕರ್ನಾಟಕ ಐತ್ರಿ, ನೀವು ಕೊಯ್ ಕೊಯ್ ಅಂದ್ರೆ ನಾವು ತಿಳಿಲಿಲ್ಲ. ಯಾಕೋ ಹುಡುಗ,
ಇದು ನಿನಗ್ ತಿಳಿಲಿಲ್ಲ
ನಮಗ ತಿಳಿದಿಲ್ಲ, ಕುತ್ತವ್ರಿಗೆ ತಿಳಿದಿಲ್ಲ ಯಾಕ್ರಿ?
ಬೀರು ಅಣ್ಣ. ಒಂದ ಮನಿ ಮುರಿ ಕಟ್ಟಾಕ ಬರ್ತೈತಿ, ಒಂದ ಮಠ ಮುರಿ ಕಟ್ಟಾಕ ಬರ್ತೈತಿ, ಒಂದ ಮಸೂತಿ ಮುರಿ ಕಟ್ಟಾಕ ಬರ್ತೈತಿ.
ಹೌದೇವ ಹೌದು.
ದೇರ್ ಕಡ್ತಾ ಒಂದ್ ಸಲ ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಹಾ, ಏನ್ ಮಾಡ್ಲಾಕ ಬರದ್ರು ಬಾಯಿ?
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ
ಹೌದೇವ ಹೌದು, ಜ್ಞಾನಿಗಳು ಹೇಳ್ಯಾರ.
ಜ್ಞಾನಿಗಳು ಹೇಳಿರ್ತಕ್ಕಂಥ ಮಾತೈತಿ.
ಹೌದು, ಇರ್ಲಿ.
ಅದಕ್ಕ ಇರ್ಲಿ. ಇವತ್ತಿನ ದಿವಸ ತಮ್ಮ ಸೀಮಿಕೇರಿ ಗ್ರಾಮದೊಳಗ ಹೆಂಗ ಕೂಡ್ಯಾರಪ್ಪ ಅಂತ ಕೇಳಿದ್ರ ದೈವದವರು,
ಹ್ಯಾಂಗ್ ಕುಡಿಯಾರವ ದೈವದವರು? ನಿಮ್ಮ ಅಪ್ಪನ ಒಳಗ ಹ್ಯಾಂಗ್ ಕುಡಿಯತಿ, ನಿಮ್ಮ ಅವ್ವನ ಒಳಗ ಹ್ಯಾಂಗ್ ಕುಡಿಯತಿ, ನಿಮ್ಮ ಅಣ್ಣನ ಒಳಗ ಹ್ಯಾಂಗ್ ಕುಡಿಯತಿ,
ನಮ್ಮ ಅವ್ವನ ಬಳಗದವ್ರು ಹೆಂಗ್ ಕೂಡ್ಯಾರ ಗೊತ್ತೇನು?
ಹ್ಯಾಂಗ್ ಕುಡಿಯಾರವ ನಿಮ್ಮ ಅವ್ವನ ಬಳಗದವರು?
ಆ ಚಿಂಚಲಿ ಮಾಯಕ್ಕ ಗುಡ್ಡಾಪುರದ ನಮ್ಮ ಸೌದತ್ತಿ ಎಲ್ಲಮ್ಮ ಕೂತಾಗ ನನ್ನ ತಾಯಿ ಬಳಗದವ್ರು ಕೂತಾರ ಇವತ್ತಿನ ದಿವಸ.
ಬಯಾರ ಒಟ್ಟ ಸುಳ್ಳು ಹೇಳಕ್ ಹೋಗ್ಬ್ಯಾಡ್ರಿ.
ಯಾಕೋ ಯಾಕೋ
ಚಿಂಚಲಿ ಮಾಯಮ್ಮ ಗುಡ್ಡಾಪುರ ದಾನಮ್ಮ ಏನ್ ಶಾಲ ಸೋಣ ಕುಂದಿರ್ತಾರೆ ಏನ್ರಿ ಅವರು?
ಏ
ಯಾಕ್ರಿ?
ನೋಡಲ್ಲ ನಮ್ಮ ಅವ್ವಗಳು.
ಅವ್ರ ಶಾಲ್ ಹೊತ್ಕೊಂಡಿದ್ರ ಮೇಲೆ ನಿನ್ನೆ ಅಂದ್ರೆ ಯಾವಾಗ ಬಿತ್ತು?
ನೋಡ್ಲ ನಮ್ಮ ಅಜ್ಜಿ ಕೂತ ನೋಡ್ಲ, ಅಲ್ಲಿ ನೋಡ್ರಲ.
ಬೀರಣ್ಣ, ಇನ್ನ ನಮ್ಮ ಅಪ್ಪನ ಬಳಗ ಹೆಂಗ ಕೂಡೈತಪ್ಪ ಅಂತ ಕೇಳಿದ್ರ,
ಓ ಹ್ಯಾಂಗ್ ಕುಡಿಯತ್ತೇವ ನಿಮ್ದು ಕುಡುಕ ಕಂಪನಿ?
ಅನ್ನ ಬಸವಣ್ಣನವರ ಸ್ವರೂಪಿಯೊಳಗ ನಮ್ಮ ಅಪ್ಪನ ಬಳಗದವ್ರು ಕೂತಾರ.
ಹೌದು, ನಿಮ್ಮ ಅಣ್ಣನ ಬಳಗ ಹೆಂಗ್ ನಿಂತದೇವ?
ನಮ್ಮ ಅಣ್ಣನ ಬಳಗದವ್ರು ಹೆಂಗ ನಿಂತಾರಪ್ಪ ಅಂತಂದ್ರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಗತ್ಲೆ ನಮ್ಮ ಅಣ್ಣಗಳು ನಿಂತಾರ ಇವತ್ತಿನ ದಿವಸ.
ಕ್ರಾಂತಿ ಏನು ಹುರುಪತಿ ನಿಮ್ಮ ಅಣ್ಣನ ಬಳಗ? ನಿಮ್ಮ ಅಣ್ಣನ ಬಳಗ ಏನಂತಾರ ಗೊತ್ತೇನವ ಅವರು?
ಏನತ್ತಾರೋ?
ಅವರು ಪಟ್ಟಿ ಅಂಗಡಿ ಪಾರು ಇಟ್ಟಿದೇನೋ ದಾರು ಬೇಡ್ತಾರ ಕುರ್ಸಲ್ಯಾರು.
ಏಯ್,
ಹಾ,
ಏನು ಬೇಡತ್ತಾರ ಅವ್ರ?
ಪಟ್ಟಿ ಅಂಗಡಿ ಪಾರು
ನಡಿ ವೀರಣ್ಣ, ಆ ಇವತ್ತಿನ ದಿವಸ ಏನಪ್ಪ ಅಂತ ಕೇಳಿದ್ರ, ಆ ಜಾನಪದ ಹಾಡೋಕ್ಕಿಂತ ಮುಂಚಿತವಾಗಿ ಅಚ್ಚ ಕಡೆ ಸರ್ ಕಡೆ ಹೋಗೋಣ ಸ್ವಲ್ಪ.
ಮುಂದಿಂದ ನೀವೇ ಹಾಡವ್ರಿ. ಹೋರಿ ಏನ್ರಿ ಬೇರ? ಹಾ ಹಾ ಹಾ, ಮಾಸ್ತರ್ ಕಡೆ ಕಂಡಾಪಟ್ಟಿ ಕಳ್ಳಾಕ್ಲ ವಜ್ರ ಮುನಿಗತ್ಲೆ ಗರ್ಜನೆ ಮಾಡಿ ಹೋಗ್ಯಾರ ಅವರು.
ಗರ್ಜನೆ ಮಾಡಿ ಹೋಗ್ಯಾರ ಸರ್ಗಳು ಬಂದ.
ಹೌದು,
ಬೀರಣ್ಣ, ಸುರ್ವಿನ ಸಂದಿಗೆ ಸರ್ಗಳು ಒಂದು ಮಾತು ಹೇಳಿದ್ರ ಬಂದ, ಏ ಇವತ್ತಿನ ದಿವಸ ಇಂಡಿ ತಾಲೂಕದಿಂತ್ರ ತಿಂಡಿ ಮ್ಯಾಳ ಬಂದೈತಿ, ಸುಚಿತ್ರ ಬಾಯಿ ಬಂದಾಳ, ಇವತ್ತು ವಿಚಿತ್ರ ಮಾಡಿ ಕಳಿಸ್ತೀನಿ ಅಂತಾರ ಅವ್ರ ಗುರುಗಳು.
ಏನ್ ಹೇಳಿದ್ರಿ ಇವ ಸರ್ಗಳು? ಹಾ ಹಾ ಹಾ, ಹೌದು, ಏನ್ ಅಡ್ಡಿಲ್ಲ ಮಾಸ್ತರ, ವಿಚಿತ್ರ ಮಾಡೋರು ಬಹಳ ಮಂದಿ ಹೋಗ್ಯಾರ.
ಸರ, ನಿಮ್ಮಂತವ್ರ ದಿನ ಬೇಟಕ್ಕಾರ್ರಿ ನಮಗ,
ಹಾ, ಕಂಡಾಪಟ್ಟಿ ಭೇಟಿ ಹಾಕಾರ ನಮಗ.
ನಿಮಗಿಂತ ಹೆಚ್ಚಿನ ಪುಂಡ್ರು ಬರ್ತಾರ ವಿಚಿತ್ರ ಮಾಡಕತ್ ಹೇಳಿ.
ಏ ಕಂಡಾಪಟ್ಟಿ ಮೊನ್ನೆ ಒಬ್ಬ ಗಂಟು ಬಿದ್ದಿದ್ದ ಅಫ್ಜಲ್ಪುರ್ ಭಾಗದವ.
ಹೌದಿಲ್ಲ?
ಹಾ
ಯಾರ ಕೈಯಾಗ ಆಗಂಗಿಲ್ಲ ಸರ್. ನೀವ ಯಾರಿಗ್ಯಾರ ಮಾತಾಡ್ರಿ, ಎಲ್ಲಾರ ಮಾತಾಡ್ರಿ, ಯಾರಿಗ್ಯಾರ ಮಾತಾಡಿದಂಗ ನನಗೆ ಮಾತಾಡ್ತಾನ ಅಂದ್ರ ನಡೆಯಂಗಿಲ್ಲ.
ಹೌದು.
ಮೊದಲೇ ಮಾತನ್ನ ಇಂಡಿ ತಾಲೂಕು ತಿಂಡಿ ಹುಲಿ ಅಂದ್ರ ಬಸನಾಳ್ ಸುಚಿತ್ರ ಅಂದ್ರ
ಹಾ, ಇದು ನೆಕ್ಕಿನ ಮುಳ್ಳಿದ್ದಂಗ ಯಾಕಡೆ ಬಿದ್ರು.
ನೆಗ್ಗಿನ ಮುಳ್ಳಿದ್ದಂಗ, ಆ ಕಡೆ ಹೊಳಿದ್ರು ಚುಚ್ಚಿದೆ, ಈ ಕಡೆ ಹೊಳೆದ್ರು ಚುಚ್ಚದೆ.
ಹಾ ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಮೊದಲೇ ಮಾತನ್ನ ಯಾರಿಗೆ ಅನ್ನಂಗಿಲ್ಲ, ಅಂದವ್ರು ಒಟ್ಟ ಬಿಡಂಗಿಲ್ಲ
ಏ ಬಿಡಲ್ಲ, ಒಟ್ಟ ಕೆಳ್ಕೋದಿಲ್ಲ, ಕೆಳಕಿದ ಮಕ್ಕಳ.
ಬಿಡಂಗಿಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ.